ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ಏಕಾದಶಿ ತಿಥಿ, ರೇವತಿ ನಕ್ಷತ್ರ, ಸೋಮವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಮತ್ತೆ ವಿವಾದದ ಮಧ್ಯೆ ಕನೇರಿ ಸ್ವಾಮೀಜಿ ಹನುಮಮಾಲಾ ದೀಕ್ಷಾ ವೇದಿಕೆಯಲ್ಲಿ ಬಸವ ತತ್ವದ ಕೆಲ ಸ್ವಾಮೀಜಿಗಳನ್ನು ತಾಲಿಬಾನಿಗಳಿಗೆ ಹೋಲಿಸಿ ಹೇಳಿಕೆ. ಮೈಸೂರಿನ ತರಳಬಾಳು ಶಾಲಾ ಪ್ರವಾಸ ದುರಂತ, ಹೊನ್ನಾವರ ಬಳಿ ಬಸ್ ಪಲ್ಟಿ, ಒಬ್ಬ ವಿದ್ಯಾರ್ಥಿ ಸಾವು, ವಿದ್ಯಾರ್ಥಿಗಳಿಗೆ ಗಾಯ. ಎಂಇಎಸ್ ಕಾಲೇಜಿನಲ್ಲಿ ಅಯ್ಯಪ್ಪ ಮಾಲೆ ಗಲಾಟೆ, ಮಾಲೆ ಧರಿಸಿದ್ರೆ ನೋ ಎಂಟ್ರಿ, ಹಿಂದೂ ಸಂಘಟನೆಗಳ ಆಕ್ರೋಶ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರಿನ ತರಳಬಾಳು ಶಾಲೆಯ ವಿದ್ಯಾರ್ಥಿಗಳನ್ನು ಪ್ರವಾಸಕ್ಕೆ ಕರೆದುಕೊಂಡು ತೆರಳುತ್ತಿದ್ದ ಬಸ್ ಹೊನ್ನಾವರ ಬಳಿ ದುರ್ಘಟನೆಗೀಡಾಗಿ ಪಲ್ಟಿಯಾದ ಘಟನೆ ಭಾರೀ ಆತಂಕ ಮೂಡಿಸಿದೆ. ದುರಂತದಲ್ಲಿ ಒಬ್ಬ ವಿದ್ಯಾರ್ಥಿ ಸಾವನ್ನಪ್ಪಿದ್ದು, ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಗಾಯಗಳಾಗಿವೆ. ಗಾಯಗೊಂಡವರನ್ನು ಸಮೀಪದ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದೆ. ಘಟನೆ ತಿಳಿದ ಕೂಡಲೇ ಶಾಲೆ ಎದುರು ಪೋಷಕರು ಜಮಾವಣೆಗೊಂಡು ಆತಂಕ ವ್ಯಕ್ತಪಡಿಸಿದರು. ಪ್ರವಾಸಕ್ಕೆ ಖುಷಿಯಿಂದ ಹೊರಟಿದ್ದ ಮಕ್ಕಳು ಅಪಘಾತಕ್ಕೆ ಸಿಲುಕಿದ ವಿಚಾರ ಕೇಳಿ ಮೈಸೂರಿನಲ್ಲೂ ದಿಗ್ಭ್ರಮೆ ವ್ಯಕ್ತವಾಗಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ದುರಂತದ ನಿಖರ ಕಾರಣ ಶೋಧಿಸುತ್ತಿದ್ದಾರೆ.
ಏನು ಭಯ ಅಲ್ಲ, ಏನು ಗಾಬರಿ ಆಗ್ಬೇಡ ನೀನು, ಗಾಬರಿ ಆಗ್ಬೇಡ ಏನು ನೀನು. ಫೋನ್ ಕರ್ಯಾ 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 ಮೈ
पोछो, मुंह को पोछो, वो ब्लड देख के ही जास्ती होता है उसको। पोछो, मुंह को पोछो, वो थोड़ा
ಫೋನ್ ಕರ್ಯಾ ಜಿ, ವಿನಯ್ ಕರ್ಯಾ ಜಿ.
पूरा पोछो।
ಏ ನಮ್ಮ ಅತ್ತೆ ಮಗಳು ಹೋಗಿ ನಮ್ಮ ಮಧ್ಯಾಹ್ನನೇ ಫೋನ್ ಮಾಡಿದ್ಲು ಐದು ಗಂಟೆಲಿ. ನಾನು ಅಲ್ಲಿ ಸಾಹೇಬರು ಡ್ಯೂಟಿಲಿದ್ದು, ಸಾಹೇಬರು ಏರ್ಪೋರ್ಟು. ಅವಾಗ ಅಲ್ಲಿ ಸಿಟಿ ಕುಮಾರಣ್ಣ, ನಾವು ಅಲ್ಲಿಗೆ ಫೋನ್ ಮಾಡಿ ಸ್ಟೇಷನ್ಗೆ ಅವಾಗ ಹೇಳ್ದಾಗ ಇಮಿಡಿಯೇಟಾಗಿ ಹೋಯ್ತೀವಿ ಸರ್ ಅಂತಂದು. ಸ್ಟೇಷನಿಂದ ಅದು ಬಿದ್ದಿರೋ ಜಾಗ ನಲವತ್ತು ಕಿಲೋಮೀಟರ್. ಹಾಂ, ಹೋಯ್ತಿದೀವಿ ಸರ್, ಇನ್ಸ್ಪೋರ್ಟ್ ಎಲ್ಲರೂ ಹೋಯ್ತವ್ರೆ ಅಂತಂದೆ. ಅವಾಗ ಆಂಬುಲೆನ್ಸ್ ಹಾಕ್ತವ್ರೆ ಅಂತಂತಂದು ಅವಾಗ ಇದ್ದಲ್ಲಿ.
ಮೈಸೂರು ನಗರದ ಅರಮನೆ ಸಮೀಪ ರಾಜಮಾರ್ಗದಲ್ಲಿ ಬಸ್ ನಿಯಂತ್ರಣ ತಪ್ಪಿ ಫುಟ್ಪಾತ್ಗೆ ಗುದ್ದಿದ ಘಟನೆ ಸೋಮವಾರ ಬೆಳಿಗ್ಗೆ ಭೀತಿಗೆ ಕಾರಣವಾಯಿತು. ಯಾವುದೇ ಪ್ರಾಣಾಪಾಯ ವರದಿಯಾಗಿಲ್ಲ. ಬೆಳಗಿನ ಬ್ಯುಸಿ ಟ್ರಾಫಿಕ್ ನಡುವೆ ಸಂಭವಿಸಿದ ಈ ಅಪಘಾತದಿಂದ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿತು. ಬಸ್ನಲ್ಲಿ ಇದ್ದ ಕೆಲ ಪ್ರಯಾಣಿಕರಿಗೆ ಸಾಮಾನ್ಯ ಗಾಯಗಳಾಗಿದ್ದು, ಸ್ಥಳೀಯರು ಮತ್ತು ಟ್ರಾಫಿಕ್ ಪೊಲೀಸರು ತಕ್ಷಣ ಸಹಾಯಕ್ಕೆ ಧಾವಿಸಿದರು. ವಾಹನದ ಯಾಂತ್ರಿಕ ದೋಷವೇ ಅಪಘಾತಕ್ಕೆ ಕಾರಣವಾಗಿರಬಹುದೆಂದು ಶಂಕಿಸಲಾಗಿದ್ದು, ಪೊಲೀಸರು ಬಸ್ಸನ್ನು ವಶಕ್ಕೆ ತೆಗೆದುಕೊಂಡು ತನಿಖೆ ಆರಂಭಿಸಿದ್ದಾರೆ. ಅರಮನೆ ಪ್ರದೇಶದ ಅತಿಸಂಚಾರವಿರುವ ಮಾರ್ಗದಲ್ಲಿ ನಡೆದಿರುವ ಈ ಘಟನೆ ಟ್ರಾಫಿಕ್ ಸಮಸ್ಯೆ ಮಾಡಿದೆ.
ಹೆಂಗ್ ಹೊಡ್ದವನ.
ಮೈಸೂರು ನಗರದ ನಾರಾಯಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಸಮೀಪ ಮಧ್ಯರಸ್ತೆಯಲ್ಲೇ ಕಾರಿಗೆ ಅಚಾನಕ್ಕಾಗಿ ಬೆಂಕಿ ಹೊತ್ತಿಕೊಂಡ ಘಟನೆ ಆತಂಕಕ್ಕೆ ಕಾರಣವಾಯಿತು. ಬೆಂಕಿ ಏಕಾಏಕಿ ಹೊತ್ತಿಕೊಂಡ ಹಿನ್ನೆಲೆಯಲ್ಲಿ ದಟ್ಟ ಹೊಗೆ ಆವರಿಸಿತ್ತು. ಸ್ಥಳೀಯರು ಮಾಹಿತಿ ನೀಡುತ್ತಿದ್ದಂತೆಯೇ ಅಗ್ನಿಶಾಮಕ ದಳದ ವಾಹನ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನು ನಂದಿಸಿತು. ಸುರಕ್ಷತಾ ದೃಷ್ಟಿಯಿಂದ ಆಂಬ್ಯುಲೆನ್ಸ್ನ್ನು ಸ್ಥಳದಲ್ಲಿ ನಿಯೋಜಿಸಲಾಗಿತ್ತು. ಕಾರಿನಲ್ಲಿ ಯಾರಾದರೂ ಇದ್ದರೋ, ಯಾವುದೇ ಗಾಯ ಅಥವಾ ಪ್ರಾಣಾಪಾಯ ಉಂಟಾಗಿದೆಯೋ ಎಂಬ ಮಾಹಿತಿ ಇನ್ನೂ ಲಭ್ಯವಾಗಿಲ್ಲ. ಬೆಂಕಿ ಕಾಣಿಸಿಕೊಳ್ಳಲು ಕಾರಣವೂ ಸ್ಪಷ್ಟವಾಗಿಲ್ಲ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಬೇಲೂರು ತಾಲೂಕಿನ ಹೆಬ್ಬಾಳು ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಶಾಸಕ ಎಚ್ ಡಿ ರೇವಣ್ಣ ಉದ್ಘಾಟಿಸಿ ಮಾತನಾಡಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ಟೀಕೆ ನಡೆಸಿದ ಅವರು, ಕುರ್ಚಿ ಕಾದಾಟದಲ್ಲಿ ಎರಡು ವರ್ಷಗಳನ್ನು ವ್ಯರ್ಥ ಮಾಡಿರುವ ಸರ್ಕಾರ ಬಡವರ ಹಿತ ಮರೆತು ರಾಜ್ಯ ಖಜಾನೆಯನ್ನು ಲೂಟಿ ಮಾಡುತ್ತಿದೆ ಎಂದು ಆರೋಪಿಸಿದರು. ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಅಭಿವೃದ್ಧಿ ಕೆಲಸಗಳು ನಿಂತು ಹೋಗಿದ್ದು, ರೈತರಿಗೆ ಸಿಗಬೇಕಾದ ಸಹಾಯಧನಕ್ಕೂ ಕತ್ತರಿ ಹಚ್ಚಲಾಗಿದೆ ಎಂದು ಹೇಳಿದರು. ಇಂಧನ ಇಲಾಖೆಯಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ ಎಂದು ಟೀಕಿಸಿದರು. ಇಂಧನ ಇಲಾಖೆಯಲ್ಲಿ ತೀವ್ರ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡುತ್ತಾ ರೈತರಿಂದ ವಸೂಲಿಗೆ ಮುಂದಾಗಿದ್ದಾರೆ. ಅಧಿಕಾರದ ಸಂದರ್ಭದಲ್ಲಿ ಅಷ್ಟೋ ಇಷ್ಟೋ ಹಣ ಮಾಡಬೇಕು ಎಂದು ಹಳ್ಳಿ ಹಳ್ಳಿಗೆ ಬಾರ್ ತೆರೆಯಲು ಅನುಮತಿ ನೀಡುತ್ತಾ ಗ್ರಾಮೀಣ ಜನರ ನೆಮ್ಮದಿಯನ್ನು ಕಾಂಗ್ರೆಸ್ ಸರ್ಕಾರ ಹಾಳು ಮಾಡುತ್ತಿದೆ ಎಂದು ಕಿಡಿಕಾರಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಹತ್ತು ಕೆಜಿ ಅಕ್ಕಿ ನೀಡುವ ಭರವಸೆ ಹುಸಿಯಾಗಿದೆ. ಕೇಂದ್ರ ಸರ್ಕಾರ ನೀಡುವ ಐದು ಕೆಜಿ ಅಕ್ಕಿ ನೀಡುತ್ತಾ ನಾವೇ ಕೊಡುತ್ತೇವೆ ಎಂದು ಹೇಳುವ ಸರ್ಕಾರಕ್ಕೆ ನಾಚಿಕೆ, ಮಾನ ಮರ್ಯಾದೆ ಇಲ್ಲ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮನವಿ ಮೇಲೆ ಹಾಸನ ಬೇಲೂರು ಚಿಕ್ಕಮಗಳೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆಗೆ ಭೂಸ್ವಾಧೀನ ನಡೆಸಲು ಸರ್ಕಾರದ ಮೀನಾ ಮೇಷ ಎಣಿಸುತ್ತಿದೆ.
ರಾಜ್ಯದ ಸರ್ಕಾರ ಭಾರೀ ಭ್ರಷ್ಟಾಚಾರ ಮತ್ತು ಲೂಟಿಯಿಂದ ಕರ್ನಾಟಕವನ್ನು ದಿವಾಳಿತನಕ್ಕೆ ತಳ್ಳಲು ಮುಂದಾಗಿದ್ದಾರೆ. ದೇಶದಲ್ಲಿ ಕಾಂಗ್ರೆಸ್ ತನ್ನ ದುಷ್ಟ ನೀತಿಯಿಂದ ಸರ್ವನಾಶವಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ಜನತೆ ಕಾಂಗ್ರೆಸ್ ಪಕ್ಷವನ್ನು ಶಾಶ್ವತವಾಗಿ ಮನೆಗೆ ಕಳಿಸುತ್ತಾರೆ ಎಂದು ಭವಿಷ್ಯ ನುಡಿದರು. ಕಾರ್ಯಕ್ರಮದಲ್ಲಿ ಬೇಲೂರು ಶಾಸಕ ಎಚ್ ಕೆ ಸುರೇಶ್, ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ಡೈರಿ ಅಧ್ಯಕ್ಷ, ನಿರ್ದೇಶಕ, ವಿಸ್ತರಣಾಧಿಕಾರಿ, ಸಹಾಯಕ ವ್ಯವಸ್ಥಾಪಕ ಭಾಗವಹಿಸಿದ್ದರು.
ಹಾಸನ ಜಿಲ್ಲೆಯ ಅಭಿವೃದ್ಧಿಯ ಅಧಿಕಾರಿಯಾಗಿರ್ತಕ್ಕಂಥ ಶ್ರೀಯುತ ರೇವಣ್ಣ ಅವರ ಕಾಯ್ದು ನಮ್ಮ ಅಧ್ಯಕ್ಷರು, ಹಾಲಿನ ಡೈರಿ ಅಧ್ಯಕ್ಷರು ಈ ದಿನ.
ನಿಮ್ಮೂರಿಗೆ ಒಂದು ಇತಿಹಾಸ ಇದೆ, ಅದರ ಬಗ್ಗೆ ನಾವ್ಯಾರು ಮಾತಾಡಂಗಿಲ್ಲ. ಎರಡು ಮೂರು ವಿಷಯ ಹೇಳಿದ್ದಾರೆ ನನಗೆ. ಅದನ್ನ ನೋಡ್ತಾ ಇದ್ರೆ ನೀವು, ಈ ಸರ್ಕಾರ ಬಂದ ಮೇಲೆ ಎರಡು ಮೂರು ವರ್ಷ ಆಯ್ತು, ಏನ್ ಯಾವ ಗ್ಯಾರಂಟಿ ಕೊಟ್ಟಾರೆ? ಒಂದು ಎಣ್ಣೆ ಗ್ಯಾರಂಟಿ ಕೊಟ್ಟಾರೆ. ಯಾವ ಊರಿಗೆ ಹೋದ್ರು ಯಾವ ಅಂಗಡಿಲೂ ಎಣ್ಣೆ ಏನ್ ಬೇಕು, ಯಾವ ಪ್ಯಾಕೆಟ್ ಬೇಕಾದ್ರೂ ಸಿಗ್ತದೆ ಅಲ್ವಾ? ಹೇಳ್ತಾ ಇದ್ದಾರೆ, ಕರೆಕ್ಟ್ ಹೇಳ್ರಮ್ಮ. ಹಾ, ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ಮೇಡಮ್ಗೆ, ಅವ್ರ ಎಣ್ಣೆಗೆ ಒಂದೇ ಡಬಲ್ ತಗೊಂಡು ಡಬಲ್ ಎಣ್ಣೆ. ಈಗ ಎರಡ್ ಸಾವಿರ ರೂಪಾಯಿ ತಗೊಂಡು ಒಬ್ಬ ಮನುಷ್ಯ ಕುಡಿಯಕ್ಕೆ ಒಂದು ತಿಂಗಳಿಗೆ ಎಷ್ಟಾಗ್ತದೆ? ನೀವು ಎಷ್ಟು ರೂಪಾಯಿ ಹಾಲು ಹಾಕ್ಬೇಕಾದ್ರೆ ಬರೀ ನಾಲ್ಕು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ. ಅದನ್ನ ಕೂತು ಯಾರು ಇದ್ರೆ ಮಾಡಿ, ಯಾಕೆಂದ್ರೆ ಉಪಯೋಗ ಪಡಿಬೇಕು. ಇವತ್ತು ನಾವು ಇನ್ನ ಒಂದು ಐದಾರು ತಿಂಗಳಲ್ಲಿ ಹಾಸನದಲ್ಲಿ ಸುಮಾರು ಒಂಬೈನೂರಿಂದ ಸಾವಿರ ಕೋಟಿ ಡೈರಿ ಕಟ್ತಾ ಇದ್ದೀವಿ. ಇಡೀ ರಾಷ್ಟ್ರದಲ್ಲೇ ನಂಬರ್ ಮೊದಲನೇ ಸ್ಥಾನದಲ್ಲಿರುವಂತ ಡೈರಿ ಅದು. ಇನ್ನೆಲ್ಲೂ ಇಲ್ಲ ಆ ತರ ಮಾಡ್ತಾ ಇದ್ದೀವಿ. ಎಲ್ಲ ಕೆಲಸ ನೂರಕ್ಕೆ ತೊಂಬತ್ತು ಭಾಗ ಆಗಿದೆ. ಇನ್ನು ಉಳಿದಿರೋದು ಮುಂದ್ಗಡೆ ಒಂದು ಸ್ವಲ್ಪ ಹಳ್ಳ, ಆ ಕೆರೆ ಭಾಗದಲ್ಲಿ ಕೆಲಸ ಇನ್ನೊಂದು ಐದಾರು ತಿಂಗಳಿದೆ. ಮೋದಿ ಸಾಹೇಬ್ರನ್ನೇ ಕರ್ಕೊಂಡ್ಬಂದು, ದೇವೇಗೌಡರು ಮೋದಿ ಅವ್ರನ್ನ ಕರ್ಕೊಂಡ್ಬಂದೆ ಉದ್ಘಾಟನೆ ಮಾಡಿಸ್ಬೇಕು ಅಂತ ಇದೆ. ಆದರೆ ಇವತ್ತು ಯಾರು ರೈತರು ಕೇಳಲಿಲ್ಲ. ಕರೆಂಟ್ ಬಿಲ್ಲು ನಾನು ಐದು ವರ್ಷ ಮಂತ್ರಿ ಇದ್ದೆ, ಐದು ಪೈಸೆ ಬಿಡುಗ ಕರೆಂಟ್ ರೇಟ್ ಜಾಸ್ತಿ ಮಾಡಿಲ್ಲ. ಈಗ ಒಂದಕ್ಕೆ ಹತ್ತು ಪಟ್ಟು ಹದಿನೈದು ಪಟ್ಟು ಮಾಡಿದ್ರು. ಆಗಲೇ ಟಿ ಸಿನ ಬರೀ ಐದು ಸಾವಿರ ರೂಪಾಯಿಗೆ ಹಾಕೊಂಡಿದ್ರು. ನಿಮಗೆ ಕಾಂಟ್ಯಾಕ್ಟ್ ಇದೆಯಾ? ಸುಮಾರು ಒಂದು ಲಕ್ಷ ಟಿ ಸಿ ಹಾಕೊಟ್ಟೆ ಅವತ್ತು ನಾನು ಎನರ್ಜಿ ಮಿನಿಸ್ಟರ್ ಇದ್ದಾಗ. ಇವತ್ತು ಟಿ ಸಿ ಹಾಕಿಸ್ಬೇಕಾದ್ರೆ ಎಷ್ಟಾಯ್ತಿದೆ? ಐದು ಸಾವಿರ ರೂಪಾಯಿಗೆ ಹಾಕ್ತೀನಿ ಅಂದೆ ಅವತ್ತು, ಬರೀ ಐದೇ ಸಾವಿರ ರೂಪಾಯಿ ಒಂದು ಟಿ ಸಿ. ಈಗ ನಾಲ್ಕೂವರೆ ಲಕ್ಷ ಐತೆ. ನೀವೇ ಸ್ವಂತ ಹಾಕಿಸ್ಕೋಬೇಕಾಯ್ತು. ಬರೀ ಅಧಿಕಾರಿಗಳಿಗೆ ಐದು ಲಕ್ಷ ಕೊಡ್ಬೇಕು. ಹದಿನೈದು ಸಾವಿರ ಜನ ಇಂಜಿನಿಯರಿಂಗ್ ಕೆಲಸ ಕೊಟ್ಟೆ, ಲೈನ್ ಮ್ಯಾನ್ ಕೊಟ್ಟೆ. ಅವರು ನಿಮ್ಮ ಹತ್ರ ಈಗ ದುಡ್ಡಿದ್ದರೆ ಯಾರು ಕೆಲಸ ಮಾಡೋದೇ ಇಲ್ಲ. ಕೈ ಬಿದ್ದರೆ ಮಾಡ್ತಾರೆ ಏನಾದ್ರು ಯಜಮಾನ್ರೆ?
ಹೇಳಿ, ಇವತ್ತು ಬೆಂಗಳೂರು ರೈಲ್ವೆ ಮಾರ್ಗ ಮಾಡಿಸ್ಕೊಟ್ಟಿದ್ದೀವಿ. Hassan to Belur, Belur to Chikkamagaluru railway ಮಾರ್ಗ ದುಡ್ಡು ಕೊಡಿಸ್ಕೊಟ್ಟಿದ್ವಿ. ಇವತ್ತು ಲ್ಯಾಂಡ್ ಅಕ್ವಿಷನ್ ಮಾಡೋಕ್ಕಾಗಿಲ್ಲ ಈ ಸರ್ಕಾರ. ಹಾಸನದಿಂದ ಬೇಲೂರಿಗೆ ಫೋರ್ ಲೈನ್ ರಸ್ತೆ ಮಾಡಿಕೊಟ್ಟಿದ್ದೀವಿ. ಏಳ್ನೂರ ಐವತ್ತು ಕೋಟಿ ರೂಪಾಯಿ ಫೋರ್ ಲೈನ್ ರಸ್ತೆ. ದೇವೇಗೌಡರು ಕರ್ಕೊಂಡೋಗಿ ಏಳ್ನೂರ ಐವತ್ತು ಕೋಟಿ ರೂಪಾಯಿ ರಸ್ತೆ ಹಾಸನ ಟು ಬೇಲೂರು ಮಾಡಿಸ್ಕೊಟ್ಟು, ಮತ್ತೆ ಇದೇ ರಸ್ತೆ ಇದೆಯಲ್ಲ, ಈಗ ಹೋಗ್ತಾ ಇದೆಯಲ್ಲ, ಈ ರಸ್ತೆಗೆ.
ಹೊಳೆನರಸೀಪುರ ಪಟ್ಟಣದಲ್ಲಿ ಇಂದು ಬೆಳಗಿನ ಜಾವ ನಾಲ್ಕು ಗಂಟೆಯ ವೇಳೆ ನಡೆದಂತ ಕೃತ್ಯ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಎನ್ಟಿಪಿ ಟಿ ಪಾಯಿಂಟ್ನ ರೋಲಿಂಗ್ ಶಟರ್ ಬೀಗ ಮುರಿದು ಒಳನುಗ್ಗಿದ ಕಳ್ಳರು ಕೌಂಟರ್ನಲ್ಲಿದ್ದ ಇಪ್ಪತ್ತು ಸಾವಿರ ರೂಪಾಯಿ ನಗದು ಮತ್ತು ಬೀರುವಿನಲ್ಲಿದ್ದ ಸಿಗರೇಟ್ ಪ್ಯಾಕ್ಗಳನ್ನು ಕದ್ದು ಪರಾರಿಯಾಗಿದ್ದಾರೆ. ಘಟನೆ ಸಂಪೂರ್ಣವಾಗಿ ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲಾಗಿದ್ದು, ಕಳ್ಳರ ನಡವಳಿಕೆ ಸ್ಪಷ್ಟವಾಗಿ ಕಾಣುತ್ತಿದೆ. ಘಟನೆ ತಿಳಿಯುತ್ತಿದ್ದಂತೆಯೇ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿದ್ದಾರೆ. ಸಿಸಿಟಿವಿ ದೃಶ್ಯಗಳ ಆಧಾರದಲ್ಲಿ ಕಳ್ಳರ ಪತ್ತೆಗೆ ಶೋಧ ಕಾರ್ಯ ತೀವ್ರಗೊಳಿಸಲಾಗಿದೆ. ಪುನಃ ಪುನಃ ಸಂಭವಿಸುತ್ತಿರುವ ಕಳ್ಳತನಗಳಿಂದ ವ್ಯಾಪಾರಸ್ಥರು ಭದ್ರತಾ ಕ್ರಮಗಳನ್ನು ಹೆಚ್ಚಿಸಬೇಕೆಂದು ಆಗ್ರಹಿಸಿದ್ದಾರೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಿರೇಸಡೆ ಗ್ರಾಮದ ಬಳಿ ಜೀಪ್ ಹಾಗೂ ಬೈಕ್ ನಡುವೆ ಸಂಭವಿಸಿದ ಭಾರೀ ಮುಖಾಮುಖಿ ಡಿಕ್ಕಿಯಲ್ಲಿ ಎಲ್ಎಲ್ಬಿ ವಿದ್ಯಾರ್ಥಿ ಇಪ್ಪತ್ತೆರಡು ವರ್ಷದ ಚಂದನ್ ಸ್ಥಳದಲ್ಲೇ ಸಾವನ್ನಪ್ಪಿದ ದುರ್ಘಟನೆ ನಡೆದಿದೆ. ಚಂದನ್ ತನ್ನ ಪಕ್ಕದ ಮನೆಯ ಭರತ್ ಜೊತೆಯಲ್ಲಿ ಬೈಕ್ನಲ್ಲಿ ಕಾಲೇಜಿಗೆ ತೆರಳುತ್ತಿದ್ದ ವೇಳೆ ಕಾರ್ಮಿಕರನ್ನು ಕರೆದುಕೊಂಡು ಬರುತ್ತಿದ್ದ ಜೀಪ್ ಎದುರಿಯಾಗಿ ಡಿಕ್ಕಿ ಹೊಡೆದಿದೆ. ಅಪಘಾತದ ತೀವ್ರತೆಗೆ ಚಂದನ್ ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡಿದ್ದು, ಗಂಭೀರವಾಗಿ ಗಾಯಗೊಂಡ ಭರತ್ ಅವರನ್ನು ಆಸ್ಪತ್ರೆಗೆ ರವಾನಿಸಲಾಗಿದೆ. ಅರೆಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಂಭವಿಸಿದ ಈ ಘಟನೆ ಕುರಿತು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅಲ್ಲಿ ಕೊಟ್ಟಿರೋದಣ್ಣ.
ಇದು ಸೋಮಣ್ಣ ಮಗಲ್ವಾ? ಹಾಂ, ನಿಂಗೆ ಎಲ್ಲಿ ಏಟ್ ಬಿತ್ತಾ?
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರಿನ ಪ್ರಸಿದ್ಧ ಪ್ರವಾಸಿ ತಾಣವಾದ ಸೀತಾಳಯ್ಯನಗಿರಿ ಪ್ರದೇಶದ ಸೀತಾಳ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದಲ್ಲಿ ಕಳ್ಳತನ ನಡೆದಿದ್ದು ಭಕ್ತರಲ್ಲಿ ಆತಂಕ ಮೂಡಿಸಿದೆ. ದೇವಾಲಯದ ಹುಂಡಿಯನ್ನು ಕದ್ದು ಪರಾರಿಯಾದ ದುಷ್ಕರ್ಮಿಯ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ. ಪ್ರತಿದಿನ ಸಾವಿರಾರು ಪ್ರವಾಸಿಗರು ಭೇಟಿ ನೀಡುವ ಈ ಪವಿತ್ರ ತಾಣದಲ್ಲಿ ಇಂತಹ ಕೃತ್ಯ ನಡೆದಿರುವುದು ಭಕ್ತ ವಲಯದಲ್ಲಿ ಖೇದ ಉಂಟುಮಾಡಿದೆ. ಘಟನೆ ಚಿಕ್ಕಮಗಳೂರು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಪೊಲೀಸರು ಸಿಸಿ ದೃಶ್ಯಗಳ ಆಧಾರದಲ್ಲಿ ಕಳ್ಳನ ಶೋಧ ಕಾರ್ಯಾಚರಣೆ ಆರಂಭಿಸಿದ್ದಾರೆ. ದೇವಾಲಯದ ಭದ್ರತೆ ಕುರಿತು ಸ್ಥಳೀಯರು ಕೂಡ ಚಿಂತನೆ ವ್ಯಕ್ತಪಡಿಸಿದ್ದು, ಅಗತ್ಯ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಚಿಕ್ಕಮಗಳೂರಿನ ಎಂಎಸ್ಪಿಯು ಕಾಲೇಜಿನಲ್ಲಿ ಅಯ್ಯಪ್ಪ ಮಾಲೆ ವಿವಾದ ಭಾರಿ ಚರ್ಚೆಗೆ ಕಾರಣವಾಗಿದೆ. ಅಯ್ಯಪ್ಪ ಮಾಲೆ ಧರಿಸಿದ್ದ ಮೊದಲ ಪಿಯುಸಿ ಮೂವರು ವಿದ್ಯಾರ್ಥಿಗಳಿಗೆ ತರಗತಿಯಲ್ಲಿ ಕೂರದಿರುವಂತೆ ಹೇಳಲಾಗಿದೆ ಎಂಬ ಆರೋಪದ ಮೇಲೆ ಹಿಂದೂ ಸಂಘಟನೆಗಳು ಮತ್ತು ಬಿಜೆಪಿ ಕಾರ್ಯಕರ್ತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಯ್ಯಪ್ಪ ಮಾಲೆ ಧರಿಸಿ ತರಗತಿಗೆ ಬರುವುದು ತಪ್ಪೇನು ಎಂದು ಪ್ರಶ್ನಿಸಿದ ಪ್ರತಿಭಟನಾಕಾರರು ಹನುಮಂತಪ್ಪ ಸರ್ಕಲ್ ಬಳಿ ಜಮಾವಣೆಯಾಗಿ ಪ್ರತಿಭಟನೆ ನಡೆಸಿದರು. ಪ್ರಾಂಶುಪಾಲರ ವಿರುದ್ಧ ಆಕ್ರೋಶ ಹೊರಹಾಕಿದ ಕಾರ್ಯಕರ್ತರು ವಿದ್ಯಾರ್ಥಿಗಳ ಧಾರ್ಮಿಕ ಆಚರಣೆಗೆ ಅಡ್ಡಿಯಾಗುವುದು ತಪ್ಪು ಎಂದು ಸಂಘಟನೆಗಳು ಖಂಡನೆ ವ್ಯಕ್ತಪಡಿಸಿವೆ. ಕಾಲೇಜು ಆಡಳಿತದಿಂದ ಯಾವುದೇ ಅಧಿಕೃತ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಘಟನೆ ಕಾಲೇಜಿನ ಧಾರ್ಮಿಕ ನೀತಿಗಳ ಕುರಿತು ಹೊಸ ಚರ್ಚೆಯನ್ನು ಹುಟ್ಟುಹಾಕಿದೆ. ಬಳಿಕ ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಬರಲು ಅನುಮತಿ ಕೊಟ್ಟ ಆಡಳಿತ ಮಂಡಳಿ.
ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಅಲ್ಲ, ಒಂದ್ ನಿಮಿಷ. ಅಲ್ಲಿ ನಿಮಗೆ ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಬರಬಾರ್ದು ಅಂತ ಯಾರಾದ್ರೂ ಲೆಟರ್ ಕೊಟ್ಟಿಯಾರ? ಯಾರು ಕೊಟ್ಟಿಯಾರೆ? ಏನ್ ನೋಡ್ರಿ, ಯಾರು ಕೊಟ್ರು? ಏ- ಏನಂತಿದೆ?
ಒಂದ್ ನಿಮಿಷ ರೀ, ಒಂದ್ ನಿಮಿಷ ತಡೀರಿ. ಗೌರ್ಮೆಂಟ್ ಅವ್ರು ಕೊಟ್ಟಿರಂತಲ್ಲ, ಗೌರ್ ಒಂದ್ ನಿಮಿಷ ಸ್ವಾಮಿ, ಸ್ವಾಮಿ ಗೌರ್ಮೆಂಟ್ ಅಧಿಕಾರಿಗಳು ಮಾಲೆ ಹಾಕೊಂಡು ಕೆಲಸ ಮಾಡ್ತಾ ಇಲ್ವಾ? ಅಫೀಷಿಯಲ್ಸ್ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರ್ತಕ್ಕಂಥ ಒಬ್ಬ ಅಯ್ಯಪ್ಪ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಬೆಳಗಾವಿಯ ರಾಯಬಾಗದಲ್ಲಿ ನಡೆದ ಹನುಮಮಾಲಾ ದೀಕ್ಷಾ ಕಾರ್ಯಕ್ರಮದಲ್ಲಿ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿ ವಿವಾದಾತ್ಮಕ ಹೇಳಿಕೆ ನೀಡಿ ಗಮನ ಸೆಳೆದಿದ್ದಾರೆ. ಬಸವ ತತ್ವವನ್ನು ಅನುಸರಿಸುವ ಕೆಲ ಸ್ವಾಮೀಜಿಗಳನ್ನು ತಾಲಿಬಾನಿಗಳಿಗೆ ಹೋಲಿಸಿ ನಮ್ಮಂತೆ ಬಟ್ಟೆ ಹಾಕಿಕೊಂಡು ಬಸವ ತಾಲಿಬಾನಿಗಳು ಟೀಕೆ ಮಾಡಬಹುದು ಎಂದು ಹೇಳಿದ್ದಾರೆ. ಹನುಮ ಮಾಲೆ ಧಾರಕರ ಬಗ್ಗೆ ಮಾತನಾಡಿದ ಅವರು, ಅವರು ಯಾರಿಗೂ ಕೆಡುಕನ್ನು ಬಯಸದವರಾಗಿದ್ದು ತಪ್ಪು ದಾರಿ ತೋರಿಸುವವರಲ್ಲ ಎಂದರು. ಜೊತೆಗೆ ನಮ್ಮ ಹುಡುಗಿಯರನ್ನು ಎತ್ತಿಕೊಂಡು ಹೋಗುವವರನ್ನು ಆರತಿ ಬೆಳಗಿ ಮನೆಗೆ ಕರೆತರಬೇಕಾ, ಅವರಿಗೆ ತಿಳಿಯುವ ಭಾಷೆಯಲ್ಲಿ ಹೇಳಬೇಕು ಎಂದು ಹೇಳುವ ಮೂಲಕ ವಿವಾದ ಹುಟ್ಟಿಸುವ ಹೇಳಿಕೆ ನೀಡಿದರು. ಈ ಹಿಂದೆಯೂ ಲಿಂಗಾಯತ ಸಮುದಾಯ ಕುರಿತು ಅಸಮಾಧಾನಕಾರಿ ಹಾಗೂ ಅವಹೇಳನಕಾರಿ ಮಾತುಗಳು ಹೊರಬಿದ್ದಿದ್ದವು.
ಮನಿಗ್ ಕರ್ಕೊಂಡು ಹೋಗ್ತಾನ. ಮತ್ತೆಲ್ಲರ ಯಾವಾರ ಅಡ್ಡೆ ಕೊಂಟಿದ್ನಂತಂದ್ರೆ, ಏ ನಾ ಕೊಳ್ಳಾಗಿದ್ದೀನಿ, ನಾ ಕೊಳ್ಳಾಗಿದ್ದಾಗ ನೀ ಎಲ್ಲಿ ಹೋಕ್ಕಿ ಬಾ ಈ ಕಡೆ ಅಂತ ಕರ್ಕೊಂಡು ಬರ್ತಾನ. ಈ ಮಾಲಿ ಮಾತಾಡಿಲ್ಲ. ಇದನ್ನ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡ್ಬೋದು. ಕಮ್ಯುನಿಸ್ಟ್ರು ಮತ್ತು ನಮ್ಮಂತ ಬಟ್ಟೆ ಹಾಕೊಂಡಂತ ಬಸವ ತಾಲಿಬಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ. ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ. ನಿಮ್ ಮ್ಯಾಗೂ ಟೀಕಾ ಮಾಡ್ಬೋದು ಅವ್ರು. ಆಗಲೇ ಹೇಳಿದ್ರಲ್ಲ ಅದ್ದವ್ರು, ಬಡಗಿ ಹಿಡ್ಕೊಂಡು ಯಾಕೆ ಅಡ್ಡಾಡ್ತೀರಿ, ಮತ್ತೇನ ಆರತಿ ತಾಟ್ ಹಿಡ್ಕೊಂಡು ಅಡ್ಡಾಡೋದ ಇವ್ರಿಗೆ? ನಮ್ಮ ಹುಡುಗಿಯರ್ನ ಎತ್ಕೊಂಡು ಹೊಂಟಾರ, ಬರ್ರಿಪ್ಪ ನಿಮ್ಗೆ ಆರತಿ ಬೆಳಿಗ್ಗೆ ಇಬ್ಬರನ್ನು ಮನ್ಯಾಗ ಕರ್ಕೋತೀವಿ ಅಂತ ಹೇಳೋದ? ಹಿಡ್ಕೊಂಡು ಬರ್ಬೇಕಪ್ಪ, ಹಿಡ್ಕೊಂಡು ಬರ್ಕೊ ಬಂದು ತಿಳಿಸಿ ಹೇಳ್ಬೇಕು ಅವ್ರಿಗೆ. ತಿಳಿಸಿ ಹೇಳಲಿಕ್ಕ ತಿಳಿಸಿ ತಿಳಿ ತಿಳಿಲಿಲ್ಲ ಅಂದ್ರೆ ತಿಳಿ ಭಾಷಾದಾಗ ಹೇಳ್ಬೇಕು. ತಿಳಿ ಭಾಷೆ ಅಂದ್ರೆ ತಿಳಿತಿಲ್ಲ, ನಾ ಹೇಳಿನಲ್ಲ ಮೊನ್ನೆ, ಆ ಭಾಷಾ ಬೇಗ ತಿಳಿತಾವ್ರಿ. ಮೊದಲೆಲ್ಲ ರಗಡ್ ಸಾರಿ ಹೇಳಿದ್ದೆ, ಬೇಗ ತಿಳಿಲಿಲ್ಲ ಅವ್ರು. ಈಗ ಚೀತು ಅಂತ ಓಣ್ ಓಣ್ಯಾಗ ಉಗುಳಾಕ್ ಹತ್ಯಾರ. ಇಷ್ಟಿಟ್ಟುದ್ದ ಕರಾಪ್ ಬಿಟ್ಕೊಂಡು ಮ್ಯಾಗ ಪಟ್ಕ ಏನ್ ಸುತ್ತಿದ್ರ ತಲಿ ಬೋಳ್ಸ್ಕೊಳಕ್ ಶುರು ಮಾಡ್ಯಾರಿ. ಹೇಳಾರ್ದ ನಾ ಹೇಳಿದೆ, ಬಿಡುದಾದ್ರೆ ಎಲ್ಲ ಬಿಡ್ರಿ, ಗಡ್ಡನು ಬಿಡ್ರಿ, ಕೂದ್ಲನ್ನು ಬಿಡ್ರಿ, ಅದು ಸನ್ಯಾಸಿಗಳ ಲಕ್ಷಣ. ತೆಗೆದಾದ್ರೆ ಎಲ್ಲ ತೆಗೀರಿ, ಇರ್ಲಿಲ್ಲ ಅಂದ್ರೆ ಇಟ್ಟಿಟ್ಟು ಒಳಗ್ ಬಿಡುದು, ಮ್ಯಾಗ ಪಟ್ಕ ಸುತ್ತೋದು, ರಾತ್ರಿ ಟೀ ಶರ್ಟು ಬರ್ಮೋಡ ಹಾಕೊಳ್ಳೋದು, ಹೋಟೆಲ್ನಾಗ ಹೋಗುದು, ದಾರುದ ಅಂಗಡಿಯಾಗ ಹೋಗುದು, ಇದ್ಯಾಕೆ ಮಾಡ್ತಿರೋ? ಕೇಳಿದ್ನ, ಇದನ್ಯಾಕೆ ಮಾಡ್ತೀರಿ ನೀವು ಸ್ವಾಮಿಗಳಾಗಿ? ವಾಲ್ಯಾಗಿ ತಂದು ಹೋಗ್ರಿ ಮನೆಗೆ, ನಾವು ಸತ್ತ ಸಾಯ ಹೋಗ್ರಲ್ಲೇ, ಈ ಮಠ ಬಂದ್ ಮಠಗಳನ್ನ ಯಾಕೆ ಹಾಳು ಮಾಡ್ತೀರಿ ಅಂತ ಕೇಳಿದ್ನ.
ತಿಳಿತವ್ರಿಗೆ ಆ ಭಾಷೆ. ಇನ್ ಮುಂದೆ ಹಂಗೆ ಮಾಡಕ್ ಬರುದಿಲ್ಲ ಅಂದ್ರೆ, ಯಾಕಂದ್ರೆ ಊರನವರು ಕೇಳಕ್ ಶುರು ಮಾಡಿದ್ರು.
ಸಂಬಳ ನೀಡದಿರುವುದಕ್ಕೆ ಆಕ್ರೋಶಗೊಂಡ ಲಾರಿ ಚಾಲಕನೊಬ್ಬ ರಸ್ತೆಯಲ್ಲೇ ವಾಹನಕ್ಕೆ ಬೆಂಕಿ ಹಚ್ಚಿದ ಘಟನೆ ಸೋಮವಾರ ಬೆಳಗ್ಗೆ ಬೆಂಗಳೂರು ನಗರ ಪ್ರದೇಶದಲ್ಲಿ ನಡೆದಿದೆ. ಸಂಬಳಕ್ಕಾಗಿ ಹಲವು ಬಾರಿ ಮನವಿ ಮಾಡಿದರೂ ಮಾಲೀಕರು ಸಂಬಳ ಕೊಡುವುದನ್ನು ಮುಂದೆ ಹಾಕುತ್ತಿದ್ದರು ಎನ್ನಲಾಗಿದೆ. ಕೋಪೋದ್ರಿಕ್ತನಾದ ಚಾಲಕ ಲಾರಿಗೆ ಬೆಂಕಿ ಹಚ್ಚಿದ್ದು ಕೆಲವೇ ನಿಮಿಷಗಳಲ್ಲಿ ದಟ್ಟ ಹೊಗೆ ಏರಿತು. ಸ್ಥಳೀಯರು ಭಯಭೀತರಾಗಿ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದರು. ಅಗ್ನಿಶಾಮಕ ದಳ ಸಿಬ್ಬಂದಿ ತಕ್ಷಣ ಭೇಟಿ ನೀಡಿ ಬೆಂಕಿ ನಂದಿಸಿದರು. ಈ ಘಟನೆಯಿಂದ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿತು. ಪೊಲೀಸರು ಚಾಲಕನನ್ನು ವಶಕ್ಕೆ ತೆಗೆದುಕೊಂಡಿದ್ದು, ಸಂಬಳ ವಿವಾದಕ್ಕೆ ಸಂಬಂಧಿಸಿದಂತೆ ತನಿಖೆ ಆರಂಭಿಸಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಮತ್ತೆ ಚರ್ಚೆಗೆ ಗ್ರಾಸವಾದ ಸಿಎಂ ಡಿಸಿಎಂ ಸಂಬಂಧದ ಕುರಿತು ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ತೀವ್ರ ಟೀಕೆ ನಡೆಸಿದ್ದಾರೆ. ಅರ್ಧ ಇಡ್ಲಿ ತಿಂದು ಹೈಕಮಾಂಡ್ ಹೇಳಿದ್ದು ಕೇಳ್ತೀವಿ ಅಂತ ಹೇಳ್ತಾರೆ. ಹೈಕಮಾಂಡ್ ಹೇಳಿದ್ದಂಗೆ ಅನ್ನೋಕೆ ಅರ್ಧ ಇಡ್ಲಿ ತಿಂದು ಲೈವ್ ಮಾಡಬೇಕಿತ್ತ? ಸಿಎಂ ಮತ್ತು ಡಿಸಿಎಂ ದೊಡ್ಡ ನಾಟಕ ಮಾಡ್ತಿದ್ದಾರೆ. ಆಲ್ is well well ಎಂದರೆ ಒಬ್ಬರನ್ನೊಬ್ಬರು ಬಾವಿಗೆ ನೂಕಲು ಯತ್ನಿಸುತ್ತಿದ್ದಾರೆ. ಆಲ್ is not well ಎಂದು ಅವರು ವ್ಯಂಗ್ಯವಾಡಿದರು. ಮುನ್ನಡೆದಂತೆ ಸಿದ್ದರಾಮಯ್ಯ ಐದು ವರ್ಷ ಸಿಎಂ ಆಗಿ ಮುಂದುವರಿಯಲಿ ಎಂದರೆ ಅದು ಒಗ್ಗಟ್ಟು ಎಂದು ಅರ್ಥ. ಆದರೆ ಕಾಂಗ್ರೆಸ್ ಹೇಳಿಕೊಂಡರೂ ವಾಸ್ತವದಲ್ಲಿ ಒಳಜಗಳ ಜೋರಾಗಿದೆ ಎಂದು ಜೋಶಿ ಆರೋಪಿಸಿದರು. ಅವರ ಹೇಳಿಕೆ ರಾಜಕೀಯ ವಲಯದಲ್ಲಿ ಹೊಸ ಸಂಚಲನಕ್ಕೆ ಕಾರಣವಾಗಿದೆ.
ಹೈಕಮಾಂಡ್ ಅಂತ ಹೇಳಲಿಕ್ಕೆ ಒಂದು ಅರ್ಧ ಇಡ್ಲಿ ತಿನ್ಬೇಕಾಗಿತ್ತು. ಹೈಕಮಾಂಡ್ ಹೇಳುದ್ದ ಕೇಳ್ತೀವಿ, ಇದು ಮೊದಲು ಹೇಳ್ಯಾರ ಅವ್ರ ಕಾಂಗ್ರೆಸ್ ಅವ್ರಿಬ್ರು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತ ಇಬ್ಬರು ಹೇಳ್ಕೊತಾನೆ ಬಂದಾರ. ಅದನ್ನು ಮತ್ತೊಮ್ಮೆ ಹೇಳಲಿಕ್ಕೆ ಅಲ್ಲಿ ಹೋಗಿ ಅದೊಂದು ದೊಡ್ಡ ನಾಟಕ, ಇಡೀ ಟಿ ವಿ ಒಳಗೆ ಲೈವ್, ಎಲ್ಲ ಟಿ ವಿ ಒಳಗೆ, ಎಲ್ಲ ಸೋಷಿಯಲ್ ಮೀಡಿಯಾದಾಗ ಲೈವ್ ಅಂದ್ರೆ ಎಷ್ಟೊಂದು ಅಪ್ರಬುದ್ಧತೆಯ ಪ್ರತೀಕ ಅನ್ನೋದು ಅರ್ಥ ಮಾಡ್ಕೋ.
ಇಲ್ಲ, ತಾತ್ಕಾಲಿಕ ವಿರಾಮನ ಅಂತ ಕದನ ಕದನ ವಿರಾಮಕ್ಕೆ ತಾತ್ಕಾಲಿಕ
ವಿರಾಮ ಇಲ್ಲೇ ಇಲ್ಲ, ಅಥವಾ ನಾ ಬಿಟ್ಟು ಕೊಡ್ತೇನೆ ಇಲ್ಲ, ಇವ್ರೇ ಇಲ್ಲ, ಸಿದ್ದರಾಮಯ್ಯನವರೇ ಸೀನಿಯರ್ ಇದ್ದಾರ, ಅವ್ರ ನೇತೃತ್ವದಲ್ಲಿ ನಾವು ಆರಿಸಿ ಬಂದೀವಿ, ಅವರ ಇನ್ನು ಎರಡೂವರೆ ವರ್ಷ ಮುರ್ಸ್ ಮುಂದುವರಿತಾರ, ಮುಂದೆ ಅವಕಾಶ ಬಂದಾಗ ನಾನು ನೋಡ್ತೇನೆ ಅಂತ ಹೇಳಿದರೆ ಅದು ಏನದು ಒಗ್ಗಟ್ಟದು, ಒಗ್ಗಟ್ಟು, ಆಲ್ is well ಅದು. ಇಬ್ಬರು ಇಬ್ಬರು ಒಬ್ಬರನ್ನೊಬ್ಬರನ್ನ ವೆಲ್ನ್ಯಾಗ ದೂಗಿಸ್ಬೇಕಂತ ನೋಡ್ತಾ ಇದ್ದಾರೆ. ಆಲ್ is not ಅಲ್ಲ, ವೆಲ್ ಅಂದ್ರೆ ಬಾವಿ. ಆ ವೆಲ್ನೊಳಗೆ ಯಾರನ್ನೇ ಅವಕಾಶ ಸಿಕ್ಕರೆ ಒಬ್ರನ್ನೊಬ್ರನ್ನ ಕೆಡಬೇಕು ಅಂಥೇಳಿ ವಿಚಾರ ಮಾಡಿಕೊಂಡು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಹೊರಗೆ ಬಂದು ಆಲ್ is well ಅಂದ್ರೆ.
ನವದೆಹಲಿಯಲ್ಲಿ ಪ್ರಾರಂಭವಾಗಿರುವ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ತೊಂಬತ್ತೆರಡನೇ ವಯಸ್ಸಿನಲ್ಲೂ ಸಕ್ರಿಯವಾಗಿ ಭಾಗವಹಿಸಿರುವ ಮಾಜಿ ಪ್ರಧಾನಿ ಹಾಗೂ ಪ್ರಸ್ತುತ ವಿಧಾನಪರಿಷತ್ ಸದಸ್ಯರಾದ ಎಚ್ ಡಿ ದೇವೇಗೌಡರಿಗೆ ದೇಶದ ರಾಜಕೀಯ ವಲಯದಿಂದ ಶ್ಲಾಘನೆ ವ್ಯಕ್ತವಾಗಿದೆ. ಅನೇಕ ಯುವ ನಾಯಕರೇ ಸಂಸತ್ ಅಧಿವೇಶನಗಳಿಗೆ ಗೈರುಹಾಜರಾಗುತ್ತಿರುವ ಈ ದಿನಗಳಲ್ಲಿ ದೇವೇಗೌಡರು ನಿಯಮಿತವಾಗಿ ಹಾಜರಾಗಿ ಚರ್ಚೆಗಳಲ್ಲಿ ಪಾಲ್ಗೊಳ್ಳುತ್ತಿರುವುದು ರಾಜಕೀಯ ನಿಷ್ಠೆ ಹಾಗೂ ಕರ್ತವ್ಯ ನಿಷ್ಠೆಯ ಉದಾಹರಣೆಯಾಗಿದೆ ಎಂದು ಜನಸಾಮಾನ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಈ ಇಳಿವಯಸ್ಸಿನಲ್ಲೂ ಬತ್ತದ ಅವರ ಉತ್ಸಾಹ ಎಲ್ಲರಿಗೂ ಮಾದರಿ. ಮತ್ತೊಮ್ಮೆ ಮುಖ್ಯಾಂಶಗಳು. ಮತ್ತೆ ವಿವಾದದ ಮಧ್ಯೆ ಕನೇರಿ ಸ್ವಾಮೀಜಿ ಹನುಮಮಾಲಾ ದೀಕ್ಷಾ ವೇದಿಕೆಯಲ್ಲಿ ಬಸವ ತತ್ವದ ಕೆಲ ಸ್ವಾಮೀಜಿಗಳನ್ನು ತಾಲಿಬಾನಿಗಳಿಗೆ ಹೋಲಿಸಿ ಹೇಳಿಕೆ. ಮೈಸೂರಿನ ತರಳಬಾಳು ಶಾಲಾ ಪ್ರವಾಸ ದುರಂತ, ಹೊನ್ನಾವರ ಬಳಿ ಬಸ್ ಪಲ್ಟಿ, ಒಬ್ಬ ವಿದ್ಯಾರ್ಥಿ ಸಾವು, ವಿದ್ಯಾರ್ಥಿಗಳಿಗೆ ಗಾಯ. ಎಂಇಎಸ್ ಕಾಲೇಜಿನಲ್ಲಿ ಅಯ್ಯಪ್ಪ ಮಾಲೆ ಗಲಾಟೆ, ಮಾಲೆ ಧರಿಸಿದ್ರೆ ನೋ ಎಂಟ್ರಿ, ಹಿಂದೂ ಸಂಘಟನೆಗಳ ಆಕ್ರೋಶ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.